ಪ್ಲೀಸ್ ಬನ್ನಿ ಲೈವಿಗೆ. ಸ್ವಲ್ಪ ಹೊತ್ತು, ಕಾಲು ಗಂಟೆ ಆದರೆ ಕಾಲು ಗಂಟೆ, ಅರ್ಧ ಗಂಟೆ ಆದರೆ ಅರ್ಧ ಗಂಟೆ. ಹಾಯ್ ಹಾಯ್, ನಮಸ್ತೆ ನಮಸ್ತೆ. Like please, double tap. ಊಟ ಆಯಿತಾ? ಊಟ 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 ಆಯಿತಾ? ಒಂದು ಲೈಕ್ ಕೊಡಿ. ಒಂದು ಲೈಕ್ ಕೊಡಿ ಪ್ಲೀಸ್.
ಎಂತ ಕರೆಂಟು ಏನು ಬಂದೆ. ಹಾಯ್ ಹಾಯ್, ಪ್ಲೀಸ್ ಬನ್ನಿ ಲೈವಿಗೆ. ಯಾರಿದ್ದೀರಾ?
ಓ, ನಾನು ಬಾಲೆ ನೋಡ್ತಾ ಕೂತಿದ್ದಲ್ಲ, ಏನಂತೆ?
ಪ್ಲೀಸ್ ಬನ್ನಿ ಲೈವಿಗೆ. ಒಂದು ಲೈಕ್ ಕೊಡಿ. ನಿನ್ನ ಕವಿತೆ ಬೆಳಗಿಗೆ ಕವಿತೆ ಬೆಳಗ್ಗೆ.
ಒಳ್ಳೇದು, ಅದು ಒಳ್ಳೆ ಕೆಲಸ. ಹಾಂ, ಹಾಗೆ ಮಾಡೋಣ. ಬರೀ ಜಿಲೇಬಿ ಮಾತ್ರನಾ? ಹಾಂ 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 ಹಾಂ, ಅಲ್ಲ, ಅದೇ ಕೇಸರಿ ಬಾತ್ ಇರ್ತದೆ. ಹಾಂ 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 ಹಾಂ.
ಸರಿ ಸರಿ, ಹಾಂ. ಹಾಂ, ಸರಿ ಸರಿ ಸರಿ, ಹಾಂ. ಸರಿ, ಹಂಗಾರೆ ಹಾಗೆ ಮಾಡೋಣ ಅದೇ.
ಗಿರೀಶ್ ಫೋನ್ ಮಾಡಿದ್ರು.
ಹಾಂ.
ಎಲ್ಲ ಒಂಚೂರು ಸರಿ ಮಾಡ್ಬೇಕು ಮರ, ಹಿಂಗೆ ಹಿಂಗೆ ಅಂದ್ರ.
ಹಾಂ.
ಅವ್ರೆಂತ ತಟ್ಟೆ ಮೇಲೆ ಒಂದು ಇಡ್ಲಿ ಹಾಕ ಕವರ್ ಬರ್ತದಲ್ಲ, ಆ ಕವರ್ ಹಾಕ್ಬೇಕು ಅಂತ ಕೂತಾರೆ.
ಯಾರು ಹೇಳಿ, ಗಿರೀಶಣ್ಣ?
ಹಾ.
ತಟ್ಟೆ ಮೇಲೆ ಅಂತ ಇಲ್ಲಿ ಹಾಕಕ್ಕೆ ಅವರಪ್ಪ.
ಒಂದು ಶೀಟ್ ಬರ್ತಲ್ರಿ.
ಹಾಂ, ಪ್ಲಾಸ್ಟಿಕ್.
ಚಲೋ
ಹಾಂ, ಅದೇ ಪ್ಲಾಸ್ಟಿಕ್ ಇಂತೆಲ್ಲ ಹೊಳೆ ಬರ್ತದೆ, ಅದಕ್ಕೆಲ್ಲ ಅದು ಹಾಕ್ಬಿಟ್ರೆ ತಟ್ಟೆ ತೊಳೆಯೋದ್ರ ರಾಮಾಯಣ ಇರಲ್ಲ ಅಂತ.
ತಟ್ಟೆ ತೊಳೆಯೋ ರಾಮಾಯಣ ಇರುದಿಲ್ಲ, ಅಂಟಲ್ಲ.
ಹಾಂ, ಹೌದು, ಅದು ಅಂಟಲ್ಲ ಅಂತ.
ಕರೆಕ್ಟ್.
ಹ್ಞೂ. ತರ್ಬೇಕಂತ ತರೋಣ ಅಂತ.
ಅಂತ ಅವ್ರು ಹೇಳೋದು.
ಹಾಂ.
ನನಗೆ ಫೋನ್ ಹೋಗಲ್ಲ ಮತ್ತೆ.
ಅದೇ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ. आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking.
ಹೋಗಲ್ಲ.
ಹೋಗಲ್ಲ. ಅದೇ ಇವತ್ತು ಅರ್ಜುನ ಫೋನ್ ಮಾಡಿದ್ದ.
ಹಾಂ.
ಅಲ್ಲಿ ಅವ್ರು ತೋಟ ಕೊಟ್ರಲ್ಲ,
ಹಾಂ.
ಪ್ಲೀಸ್ ಬನ್ನಿ ಲೈವಿಗೆ. ಯಾರಿದ್ದೀರಾ? ಹೇಗಿದ್ದೀರಾ?
ಹಾಂ.
ಊಟ ಆಯಿತಾ?
ಅಲ್ಲೇ ಬಾವಿ ಮಾಡೋಣ ಅಂತೇಳಿ ಅರ್ಜುನ ಏನೋ ಫೋನ್ ಮಾಡಿ ಅಂದ್ರಂತೆ.
ಹಾಂ.
ಇಲ್ಲ, ಹಳೆ ಬಾವಿಗೆ ಇಡಿಸಿದ್ರೆ ಹಿಂಗೆ ಇಡಿಸ್ಕೊಳ್ಳಿ ಅಂತ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಗಿರೀಶಣ್ಣ ಹೇಳೋದು, ಅಷ್ಟೆಲ್ಲ ದೂರದಿಂದ ಪೈಪ್ ಲೈನ್ ಹಾಕಿ ಪೈಪ್ ತಂದು
ಅದೇ ಅಲ್ಲಿವರೆಗೆ ಕರೆಂಟಲ್ಲಿ ತಗೊಂಡೋಗಿ.
ಹ್ಯಾಸಲ್ ಮಾಡೋಕ್ಕಿಂತ ಬೋರ್ ಪಾಯಿಂಟ್ ನನ್ನ ಜಾಗದಲ್ಲ ನಿಮ್ಮ ಜಾಗದಲ್ಲ ನೋಡ್ಬಿಡಿ,
ಹಾಂ. ಹಾಂ.
ಅವೆಲ್ಲ ರಿಸ್ಕೇ ಬೇಡ ಅಂದ್ರು.
ಹೌದು, ಅಲ್ಲಿಂದ ಪೈಪ್ ಹಾಕಿ ಇಲ್ಲಿ ತರೋದು.
ಅವೆಲ್ಲ ರಿಸ್ಕೇ ಬೇಡ.
ಅದ್ ಬೇಕೇ ಬೇಡ. ಅಲ್ಲಿ ನನ್ನ ಜಾಗದಲ್ಲಿ ಅವ್ರ ಜಾಗದಲ್ಲಿ ಅನ್ನೋಕ್ಕಿಂತ ಈಗ ದೇವಸ್ಥಾನದಲ್ಲಿ ಅವತ್ತು ಹೇಳಿದ್ರಲ್ಲ, ಅಲ್ಲೆಲ್ಲ ದೃಷ್ಟಿಕಲ್ ಹತ್ರ ಎಲ್ಲ ಒಂದು ಪಾಯಿಂಟ್ ಬರ್ತಾ ಇದೆ, ಗಣಪತಿ ಎದುರಿಗೆ ಅಂದ್ರೆ ನೋಡಿ ಭಟ್ರು ಎಲ್ಲ ಕೇಳಿದ್ರೆ ಅಲ್ಲಿಂದ ತರೋದ್ರಲ್ಲಿ ಇಲ್ಲೊಂದು 150 ಅಡಿ ಬರ್ತದೆ ಕಣ.
ಲೆವೆಲ್ ಎಷ್ಟು ಕಟ್ತೀನಿ ನೋಡಿ, ಯಾವ್ದು ಒಳ್ಳೆ ಪಾಯಿಂಟ್ ಅಂತ ಬರ್ತದೆ ಆ ಪಾಯಿಂಟ್ ಹೊಡೆದು.
ಹೌದು. ಬರ್ತದೆ ಅದೇ. ಅಲ್ಲ, ಅಲ್ಲಿಂದ ಪೈಪ್ ಲೈನಿಂದು ವೈರಿಂದೆಲ್ಲ ಲೆಕ್ಕ ಹಾಕಿರ್ತಾರ. ಇಲ್ಲೊಂದು 200 ಅಡಿ ಆಳ ಬರ್ತದೆ ಆ ಲೆಕ್ಕದಲ್ಲಿ.
ಆಮೇಲೆ ಮೇಂಟೆನೆನ್ಸ್ ಮಾಡೋದು ಕಷ್ಟ ಆಗ್ತದೆ, ಅಲ್ಲೆಲ್ಲ ತೋಟದೊಳಗೆ.
ಹಾ, ಮತ್ತೆ ಈಗ ರಾತ್ರಿ ರಾತ್ರಿ ಇದ್ರೆ ಫಂಕ್ಷನ್ಗೆಲ್ಲ ಭಂಗ.
ನೀವು ಬರ್ಬೋದು ಕ್ರಮೇಣ ಅದು ಆಗೋದು ಹೋಗುತ್ತೆ ಸರ್.
ಅದೇ ಅದೇ ಅದೇ. ಅಲ್ಲ, ಯಾರು ಹೋಗಕ್ಕೂ ಕೇಳಲ್ಲ ಅಲ್ಲಿ ಕತ್ಲಲ್ಲಿ ಯಾರು ಹೋಗ್ತಾರೆ ಹೋಗಕ್ಕೆ?
ಹ್ಞೂ.
ಇವ್ರು ಮಾಡಿ ಹಾಕ್ತಾರಲ್ಲ, ಬೆಳಗ್ಗೆ ಮುಂಚೆ ಹೊತ್ತಿಗೆ ಹೋಗಿ ಆನ್ ಮಾಡ್ಬಿಡ್ತಾರೆ.
ಅದೇ.
ನಾನು ಒಳ್ಳೆ
ಅದೇ ಅದೇ, ಅದ್ರ ಬದಲು ಬೇಡ, ಒಂದು ಬೋರ್ ಪಾಯಿಂಟ್ ನೋಡೋಣ, ಜುವಾಲಜಿಸ್ಟ್ ಬರಲಿ. ಹ್ಞೂ.
ಪ್ಲೀಸ್ ಬನ್ನಿ ಲೈವಿಗೆ.
ಒಂಬತ್ತುವರೆ ಮಂಜೂರು ಯಾವ್ದೋ ಒಂದು ಕಟ್ಟಿಗೆ ಲೆಕ್ಕಂದು ಯಾರೋ ಒಂದು ಕರ್ಕೊಂಡು.
ಯಾರಿದ್ದೀರಾ, ಹೇಗಿದ್ದೀರಾ? ಊಟ ಆಯ್ತಾ? Good evening.
ಹೌದು. ಹ್ಮ್.
Oh so hi hi Somu bro, welcome my live, thank you so much.
ಸರಿ, ನೋಡೋಣ ಎಂತ ಅಂತ ನೋಡೋಣ ಅಂತ. ಯಾವಾಗ ಬರ್ತಾರಂತೆ?
ಎಂತ ನಿಧಾನ ಸೀನ್ ಬಂದ್ಬಿಡ್ತು, ಕೋಲ್ಡ್ ಆಯಿತು.
ಹಾಂ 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 ಹಾಂ.
ಮತ್ತು ಊಟ ಆಯ್ತಾ ಬ್ರೋ? ಊಟ ಮಾಡಿದ್ರಾ?
ಅವರು ಹೇಳ್ಯಾರಂತ ಜುವಾಲಜಿಸ್ಟ್ಗೆ.
ಊಟ ಆಯ್ತಾ ಬ್ರೋ?
ಹಾಂ. ಹೊಳೆಕೊಪ್ಪ.
ಊಟ ಮಾಡಿದ್ರಾ?
ಹಾಂ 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 ಹಾಂ. ಹ್ಞೂ
Hi hi Soumya sister, welcome my live.
ಹ್ಞೂ.
ಇವತ್ತು ಬಂದ್ರಿ ಸಿಸ್ಟರ್ ನೀವು.
ಅದೇ.
ಊಟ ಆಯ್ತಾ ಸಿಸ್ಟರ್? ಸೌಮ್ಯ ಆಯಿತು, ಅನ್ನ ಮೊಸರು ಉಪ್ಪಿನಕಾಯಿ.
ಹಾಂ.
ಹೌದಾ? ಹಾಯ್ ಮುದ್ದು bro, welcome my live, thank you so much.
ಹ್ಞೂ. ಒಂದು 2-3 ಇಂಚು ನೀರು ಬಿತ್ತು ಅಂದ್ರೆ ಒಳ್ಳೆ ನೀರೇ ಕಣ.
ಊಟ ಆಯ್ತಾ?
ದೇವಸ್ಥಾನಕ್ಕೆ ಎಂತ ಫಂಕ್ಷನ್ ಆದ್ರೂ ಆರಾಮ ಮಾಡ್ಬೋದು.
ಚಾನೆಲ್ ಇದೆಯಾ ನಿಮ್ಮದು?
ಹ್ಮ್ ಹ್ಮ್.
ಸೌಮ್ಯ ಸಿಸ್ಟರ್ ಒಂದು ಲೈಕ್ ಕೊಡಿ. ಮುದ್ದು ಬ್ರೋ ಒಂದು ಲೈಕ್ ಕೊಡಿ.
ಅಲ್ಲ, ಅದೇ ಅಂತ ಟೈಮಲ್ಲೇ ನೀರ್ ಬೇಕಾಗ್ತದೆ.
ಸೌಮ್ಯ ಸಿಸ್ಟರ್ ಊಟ ಆಯ್ತಾ?
ಅದಕ್ಕೆ ಒಂಚೂರು ಹಮ ನೀರ್ ಬರೋದನ್ನೇ ನೋಡಿ ತೆಗ್ಸೋದು ಒಳ್ಳೇದು.
ಏನು ಊಟ ಮಾಡಿದ್ರಿ?
ಹ್ಮ್ ಹ್ಮ್.
ಮುದ್ದು ಬ್ರೋ ನಿಮ್ಮದು ಚಾನೆಲ್ ಇದೆಯಾ?
ಹೌದು ಹೌದು.
ಆಯಿತು ನಿಮ್ಮದು? ಹಾಂ, ನಂದು ಆಯಿತು.
ಸರಿ.
Thank you, thank you so much sister, thank you so much.
hmm.
Thank you, thank you Muddu bro.
ನಿಂದ್ರಲ್ಲಿ alarm of ಮಾಡಿ ನೀನು 5:30.
ಇದೆ ಆದರೆ ಯೂಸ್ ಇಲ್ಲ ಯಾಕೆ? Hi hi Shreya sister, welcome my live, thank you so much sister. Like done, thank you, thank you so much sister, thank you so much. ಊಟ ಆಯಿತು, ಊಟ ಆಯಿತು ಶ್ರೇಯ ಸಿಸ್ಟರ್. ನಿಮ್ದಾಯ್ತಾ? ಏನು ಸ್ಪೆಷಲ್ ಮಾಡಿದ್ರಿ ಇವತ್ತು ಊಟಕ್ಕೆ? ಏನು ಊಟ ಮಾಡಿದ್ರಿ?
ಯಾಕೆ?
ಚೇತು, ಹಿಂದ್ಗಡೆ ಲೈಟ್ ಆಫ್ ಮಾಡ್ತಾರೆ ನೀನು ಹರಿಕತೆ ಮಾಡೋ ಮುಂಚೆ.
ಓ. ಹಾಂ, ಯಾಕೆ? Thank you, thank you, thank you. ಯಾಕೆ ಈ ಥರ ಆಗ್ತಿದೆ?
ಇನ್ನು
ಊಟ ಆಯಿತು ಸಿಸ್ಟರ್, ನಿಮ್ದು ಆಯ್ತಾ Shreya sister?
ನೀನು ಎತ್ಕೊಂಡು ಹೋಗ್ಬರ್ತೀಯ, ನಾನು
Muddu bro, thank you, thank you so much.
ಆರೆ ಮಗನೇ.
ನೀನು ಎತ್ಕೊಂಡು ಬಾ.
ಈಗ ಚೆನ್ನಾಗೈತಲ್ಲ.
ಯಾಕೆ ಯೂಸ್ ಇಲ್ಲ?
ಆಗಿದೆ.
ಆರೆ.
ಇಲ್ಲಿಗೆ ಬಾ.
ಶ್ರೇಯ ಸಿಸ್ಟರ್, ಕಮೆಂಟ್ ಮಾಡಿ. ಊಟ ಆಯ್ತಾ ನಿಮ್ಮದು? ಏನು ಊಟ ಮಾಡಿದ್ರಿ?
ಇಲ್ಲಿಗೆ ಬಾ.
ಇಲ್ಲಿಗೆ ಬಾ ಅಂದ್ರೆ.
ಸೋಮು ಬ್ರೋ ಹೋದ್ರಾ? ಸೋಮೇಶ್ ಸಿಸ್ಟರ್ ಇದ್ದೀರಾ?
ಇಲ್ಲಿಗೆ ಬಾ.
ಅದನ್ನ ಇಂಗ್ಲೀಷಲ್ಲಿ ಏನಂತಾರೆ ಮಗ?
Thank you, thank you Muddu bro, super support. Thank you Shreya sister, thank you Shreya sister, thank you so much.
ಇನ್ನು ಇಲ್ಲಿಗೆ ಬಾ ಅನ್ನಕ್ಕೆ ಇಂಗ್ಲೀಷಲ್ಲಿ ಏನಂತಾರೆ?
Thank you Muddu bro.
Come here.
Thank you Soumya sister. Thank you. ನಾನು ಲೈವ್ ಮಾಡೋಲ್ಲ, ಅದಕ್ಕೆ ಯೂಸ್ ಇಲ್ಲ, ಬರೀ ಸಪೋರ್ಟ್ ಅಷ್ಟೇ. ಹೌದಾ? Okay okay, thank you, thank you Muddu bro, thank you so much. Thank you. ನಮ್ಮದು ಚಪಾತಿ, ನಿಮ್ಮದು? ನಮ್ಮದು ಅನ್ನ ಸಾಂಬಾರು. ಮತ್ತು ಹೇಳು. Hi hi bad bro, welcome my live, thank you so much. ಸುಮಾರು ದಿನ ಆಗಿತ್ತು ಲೈವ್ ಬರ್ದೆ. ನೀವು ಲೈವ್ ಮಾಡ್ತಿದ್ದೀರಾ? Thank you, thank you Shreya sister. Bad bro, ನೀವು ಲೈವ್ ಮಾಡ್ತಾ ಇದ್ದೀರಾ? Hi hi Jai sister, welcome my live, thank you so much sister. ಊಟ ಆಯ್ತಾ? ನಾನು ಚೆನ್ನಾಗಿದ್ದೀನಿ, ಊಟ ಆಯಿತು ಸಿಸ್ಟರ್, ನಿಮ್ದು ಆಯಿತಾ? ಜೈ ಸಿಸ್ಟರ್ ಮಾಡಿಲ್ಲ ಯಾಕೆ? ಬ್ಯಾಡ್ ಬ್ರೋ, ಯಾಕೆ ಮಾಡಿಲ್ಲ? ನಾನು ಚೆನ್ನಾಗಿದ್ದೀನಿ ಜೈ she sister, ನಿಮ್ದಾಯ್ತಾ ಊಟ? ಊಟ ಆಯಿತಾ? ಒಂದು ಲೈಕ್ ಕೊಡಿ ಜೈಶ್ರೀ ಸಿಸ್ಟರ್. ಬ್ಯಾಡ್ ಬ್ರೋ, ಒಂದು ಲೈಕ್ ಕೊಡಿ ಪ್ಲೀಸ್. ನಿಮ್ಮ ಹೆಸರು ಹೇಳಿ ಅಂದರೆ ಹೇಳಲೇ ಇಲ್ಲ ನೀವು. ಆ ಥರ ಕರೆಯೋಕ್ಕೆ ಒಂಥರ ಅನಿಸುತ್ತೆ.
ನಾಳೆ ಲೈವ್ ಮಾಡ್ತೇನೆ ಆಫ್ಟರ್ನೂನ್ 1 ಗಂಟೆ. ಸಪೋರ್ಟ್ ಮಾಡಿ ಫ್ರೀ ಇದ್ದರೆ. ಓಕೆ ಓಕೆ ಶ್ರೇಯ ಸಿಸ್ಟರ್, ಖಂಡಿತ ಮಾಡ್ತೆ. Hi hi Vijay bro, welcome my live. Thank you so much. ಒಂದು ಲೈಕ್ ಕೊಡಿ. ಊಟ ಆಯಿತಾ ಬ್ರೋ? ವಿಜಯ್ ಬ್ರೋ, ಊಟ ಆಯಿತಾ? ಬ್ಯಾಡ್ ಬ್ರೋ, ನೀವು ಒಂದು ಲೈಕ್ ಕೊಡಿ. Thanks in advance. Okay okay, ನಾ ಖಂಡಿತ ಬರ್ತೀನಿ ಸಿಸ್ಟರ್. 1 ಗಂಟೆಗಲ್ಲ ಬರ್ತೀನಿ ಬರ್ತೀನಿ ಸಿಸ್ಟರ್. ವಿಜಯ್ ಬ್ರೋ, ಊಟ ಆಯಿತಾ? ನೀವು ಲೈವ್ ಮಾಡಿಲ್ವಾ ಇವತ್ತು ವಿಜಯ್ ಬ್ರೋ? ಹೌದು, 1 ಗಂಟೆ. ಓಕೆ ಓಕೆ, ಖಂಡಿತ ಬರ್ತೀನಿ Shreya sister. Thank you so much. ಒಂದು ಕಮೆಂಟ್ ಹಾಕಿರಿ ಶ್ರೇಯ ಸಿಸ್ಟರ್, ಆಯಿತಾ? ಮತ್ತು ಹುಡ್ಕೋದು ಬೇಡ ಅಂತ, ಸಡನ್ಲಿ ಬಂದುಬಿಡ್ಬೋದು. ಇಲ್ದಿದ್ರೆ ಹುಡುಕ್ಬೇಕು, ಹುಡ್ಕೋಷ್ಟೊತ್ತಿಗೆ ಟೈಮ್ ಆಗೋಗುತ್ತೆ. ಮಾರ್ನಿಂಗ್ 11 ಲೈವ್ ಇದೆ. ಓಕೆ ಓಕೆ, 11:30 ಮೋಸ್ಟ್ಲಿ ನಾನು ಲೈವ್ ಮಾಡಿದ್ರೆ ಬರಲ್ಲ ಆಯಿತಾ? ಒನ್ ಟೈಮ್ ಮಾಡಿದ್ದೆ ಅಷ್ಟೇ. ಹೌದಾ ಶ್ರೇಯ ಸಿಸ್ಟರ್? ಓಕೆ ಓಕೆ, ನಾಳೆ ಬರ್ತೀನಿ. Thank you so much sister, thank you so much. Sure sure, ಖಂಡಿತ ಬರ್ತೀನಿ ಶ್ರೇಯ ಸಿಸ್ಟರ್. ನೀವು ನೋಡಿಲ್ವಾ ವಿಜಯ್ ಬ್ರೋ? ನಾನು ಹಾಕಿದ್ದೆ. ನಾನು ನಿಮ್ಮ ಲೈವಿಗೆ ಬಂದಿದ್ದೆ ಬ್ರೋ ಮೊನ್ನೆ. ಇವತ್ತು ಬಂದಿಲ್ಲ, ಇವತ್ತು ಮಾಡಿಲ್ಲ ಅನಿಸುತ್ತೆ. ಲೈವ್ ಮಾಡಿದ್ದೀರಾ? Thank you, thank you Shreya sister, thank you so much. ನಾನು ಬಂದಿದ್ದೆ ಮೊನ್ನೆ. Come to my live. Okay, ನಾಳೆ ಮಾಡ್ತೀರಾ? ಎಷ್ಟೊತ್ತಿಗೆ ಮಾಡ್ತೀರಾ ವಿಜಯ್ ಬ್ರೋ? ನಾಳೆನೂ 7:30ಗೆ ಮಾಡ್ತೀರಾ? ನಂಗೆ ಇವತ್ತು ಬರೋಕ್ಕೆ ಟೈಮ್ ಆಗಿಲ್ಲ. ಮರ್ತೋತು ಕರೆಂಟು. ಹಾಂ. ಬನ್ನಿ ಲೈವಿಗೆ, ಯಾರಿದ್ದೀರಾ?
Thank you, thank you. ಯಾರೋ ಒಬ್ಬರು ಬಂದರು. ಹಾಯ್ ಹಾಯ್, ಯಾರೋ ಒಂದು ಲೈಕ್ ಕೊಟ್ಟರು, ಪ್ಲೀಸ್ ಕಮೆಂಟ್ ಮಾಡಿ.
Hi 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 Jayan bro, welcome my live. Thank you so much. ಊಟ ಆಯಿತಾ? ಊಟ ಆಯಿತಾ bro? Thank you, thank you. Thank you. Hi hi Upendra bro. ಇವತ್ತೇನು ಲೈವಿಗೆ ಬಂದಿಲ್ಲ ಅಂದ್ಕೊಳ್ತಾ ಇದ್ದೆ ನಿಮ್ಮನ್ನ. Thank you so much. ಊಟ ಆಯಿತು, ನಿಮ್ದಾಯ್ತಾ? ಹೌದಾ, ಇಷ್ಟು ಲೇಟಾ? ಇಷ್ಟು ಲೇಟ್ ಬಂದ್ರಾ ಮನೆಗೆ?
Good evening, good evening bro. ಇವತ್ತು ಬೆಳಗ್ಗೆಯಿಂದ ಲೈವಿಗೆ ಬಂದಿಲ್ಲ. ನಾನೇ ಇವತ್ತು ಸ್ವಲ್ಪ ಆಫೀಸ್ ವರ್ಕ್ದಲ್ಲಿ ಬ್ಯುಸಿಯಾಗಿದ್ದಕ್ಕೆ. ಓಕೆ ಓಕೆ, ಪರವಾಗಿಲ್ಲ bro, thank you so much. ಏನು ಊಟ ಮಾಡಿದ್ರಿ ಮೇಡಮ್ ಗಾರು? ಅನ್ನ ಸಾಂಬಾರು. Bye, thank you, bye, thank you so much ಇಷ್ಟೊತ್ತು.